Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಮಸಾಲೆ ರೊಟ್ಟಿನ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ. ಅದು ರವೆಯಲ್ಲಿ ಮಾಡುವಂಥದ್ದು. ಇದು ಬೆಳಗ್ಗೆ ಎದ್ದು ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಫಟಾಫಟ್ ಅಂತ ಕಾಲು ಗಂಟೆಗೆ ಮಾಡಿ ಕೊಡ್ಬೋದು. 1 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗೆ ಇದಿಷ್ಟು ಒಗ್ಗರಣೆ ಮಾಡ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಇಂಗು, ಸಾಸಿವೆ, ಒಣಮೆಣಸಿಯನ್ನು, ಹಾಗೆ ಮೆಣಸನ್ನ ಕುಟ್ಟಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಫ್ಲೇಕ್ಸ್, ಇದು ಅಂದರೆ ಚಿಕ್ಕ ಜಾರಿಗೆ ಹಾಕಿ ಹಾಗೆ ನೀರು ಹಾಕ್ತಾ ರುಬ್ಬಿದ್ರೆ ಈ ಥರ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈಗ ಇದಕ್ಕೆ ನಾವು ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸಿಡಿದ ನಂತರ ನಾವು ಒಣಮೆಣಸೆಯನ್ನು, ಇಂಗು ಮತ್ತು ಮೆಣಸು, ಕುಟ್ಟಿರೋವಂಥ ಮೆಣಸು ಏನಿದೆ ಅದನ್ನು ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಅದನ್ನು ತಣದ ನಂತರ ಅದು ಯಾವಾಗ ಆರುತ್ತೋ, ಬಿಸಿ ಕಡಿಮೆ ಆದಮೇಲೆ ಮಿಕ್ಕೆಲ್ಲ ಸಾಮಗ್ರಿ ಹಾಕಿ ಕಲಿಸ್ಕೋಬೇಕು. ಚಿರೋಟಿ ರವೆ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು. ನೀವು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪಿದ್ರೂ ಹಾಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಕಲಿಸ್ಕೋಬೇಕು. ಬಿಸಿ ನೀರು ಹಾಕಬೇಡಿ, ತಣ್ಣೀರನ್ನೇ ಹಾಕ್ಕೊಳ್ಳಿ. ಅದನ್ನು ಎಷ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಅಂದರೆ ಅದ್ರ ಮೇಲೆ ಕೂಡ ಒಂದು ಸ್ವಲ್ಪ ನಿಂತಿರಬೇಕು ನೀರು. ರವೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಅಷ್ಟು ಹಾಕ್ಕೊಂಡು ಮುಚ್ಚಿಟ್ಟರೆ ನೋಡಿ ಇಷ್ಟು ಅದು ನೆಂದು ಈ ಥರ ಆಗುತ್ತೆ. ಸ್ವಲ್ಪ ತೆಳು ಇರೋದು ಗಟ್ಟಿ ಆಗುತ್ತೆ. ಈಗ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ ಇಷ್ಟು ಗಟ್ಟಿ ಆಗುತ್ತೆ. ಆನಂತರ ರೊಟ್ಟಿ ಮಾಡೋಣ. ಇಲ್ಲಿ ಒಂದು ಬೌಲಷ್ಟು ನೀರು ಇಟ್ಕೊಂಡಿದ್ದೀನಿ, ತವಾ ಇಟ್ಕೊಂಡಿದ್ದೀನಿ. ಏನಪ್ಪ ನೀರೆಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತವಾ ಕಾದಿರಬೇಕು. ತವಾ ಕಾದ ನಂತರ ಸ್ವಲ್ಪ ಎಣ್ಣೆ ಸವರ್ಕೋಬೇಕು ತವಾಗೆ. ಆಮೇಲೆ ನೀರು ಈ ಥರ ಚಿಮುಕಿಸಿದ್ರೆ ಕಾವು ಕಡಿಮೆ ಆಗುತ್ತೆ. ಆಮೇಲೆ ಸ್ವಲ್ಪ ಹಿಟ್ಟನ್ನು ತಗೊಂಡು ತವಾ ಮೇಲೇ ನೀರು ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ, ನೀರು ಹಾಕ್ಕೊಂಡು ಸ್ಪ್ರೆಡ್ ಮಾಡಿದ್ರೆ ಬರುತ್ತೆ. ಹಾಗೆ ತವಾ ಕೂಡ ಹಳೇದಿರಬೇಕು, ಕೈಗೆ ಕೂಡ ಬಿಸಿ ತಾಕಲ್ಲ. ತುಂಬ ತೆಳುಗೆ ಬೇಕು ಅಂದರೂ ಮಾಡ್ಕೋಬೋದು, ಮಂದಕ್ಕೆ ಬೇಕಿದ್ರೂ ಮಾಡ್ಕೋಬೋದು. ಇದ್ರ ಜೊತೆ ಕಾಯಿ ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೋಡಿ ಇವಾಗ ಇದು ಆಗಿದೆ. ಎಕ್ಸ್ಟ್ರಾ ಹೀಗೆ ಸೈಡ್ಗೆ ಹಾಕಿ ನಾವು ಎಷ್ಟು ಅಗಲ ಬೇಕಿದ್ರೂ ಮಾಡ್ಕೋಬೋದು. ನಿಮ್ಮ ಕೈಲಿ ಈ ಥರ ಮಾಡೋಕ್ಕಾಗಲ್ಲ, ಬಿಸಿ ಅನಿಸ್ತಿದೆ ಅಂದರೆ ಒಂದು ಕವರ್ ಮೇಲೆ ಹಾಗೆ ಮಾಡಿ ತವ ಮೇಲಕ್ಕೆ ಹಾಕ್ಬೋದು, ದಬಾಕ್ಬೋದು ಕವರನ್ನು. ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ ಇಲ್ಲಿ ಹೇಗೆ ಎದ್ದು ಬರ್ತಿದೆ ಅಂತ ತವಾಯಿಂದ. ತವಾಗೇನು ಕಚ್ಕೊಳ್ಳಲ್ಲ ಇದು. ನಿಮಗೆ ಎಣ್ಣೆ ಬೇಕು ಅಂದರೆ ಎಣ್ಣೆ, ತುಪ್ಪ ಬೇಕು ಅಂದರೆ ತುಪ್ಪ ಹಾಕಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೋದು ಅದ್ರ ಮೇಲೆ. ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ ಕೂಡ ಬೇಕಾಗಲ್ಲ, ಹಾಗೆ ತಿನ್ಬೋದು. ಇದನ್ನು ನಾವು ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ.
ಇದೇ ರೀತಿ ಅಕ್ಕಿ ರೊಟ್ಟಿ ಕೂಡ ಮಾಡ್ಕೋಬೋದು ನಾವು, ಸೂಪರಾಗಿರುತ್ತೆ. ಮಿಸ್ ಮಾಡದೆ ನೋಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.